ಬಹು ಆಯ್ಕೆಯ ಮಾದರಿ ಪ್ರಶ್ನೋತ್ತರಗಳು. ಪ್ರಥಮ ಭಾಷೆ ಕನ್ನಡ. ಕನ್ನಡ ವರ್ಣಮಾಲೆಯಲ್ಲಿ ಒಟ್ಟು ಅಕ್ಷರಗಳ ಸಂಖ್ಯೆ? ಸರಿಯಾದ ಉತ್ತರ 49. ಕನ್ನಡ ವರ್ಣಮಾಲೆಯಲ್ಲಿ ವರ್ಗೀಯ ವ್ಯಂಜನಾಕ್ಷರಗಳ ಸಂಖ್ಯೆ? ಸರಿಯಾದ ಉತ್ತರ 25. ದೃಷ್ಟಿ ಪದದ ತದ್ಭವ ರೂಪ? ಸರಿಯಾದ ಉತ್ತರ ದಿಟ್ಟಿ. ದೃಷ್ಟಿ ದಿಟ್ಟಿ. ಕೆಳಗಿನ ಪದಗಳಲ್ಲಿ ಸಜಾತಿಯ ಪದ? ಸರಿಯಾದ ಉತ್ತರ ಹಣ್ಣು. ಅಮೃತ ಪದದ ತದ್ಭವ ರೂಪ? ಅಮೃತ ಅಮರ್ದು. ಮುಂದಿನ ಪ್ರಶ್ನೆ, ತಪಸ್ವಿ ಪದದ ತದ್ಭವ ರೂಪ? ತಪಸ್ವಿ ತವಸಿ. ಸರಿಯಾದ ಉತ್ತರ ತವಸಿ. ದೀವಿಗೆ ಪದದ ತದ್ಸಮ ರೂಪ? ಸರಿಯಾದ ಉತ್ತರ ದೀಪಿಕಾ. ದೀಪಿಕಾ ದೀವಿಗೆ. ಕಾರ್ಯ ತದ್ಭವ ರೂಪ ಕಜ್ಜ. ಕಾರ್ಯ ಕಜ್ಜ. ಕಣಿ ಪದದ ತದ್ಭವ ರೂಪ? ಕಣಿ ಗಣಿ. ಪುಣ್ಯ ಪದದ ತದ್ಭವ ರೂಪ? ಪುಣ್ಯ ಪುಣ್ಯ. ಮುಂದಿನ ಪ್ರಶ್ನೆ, ಕೆಳಗಿನ ಪದಗಳಲ್ಲಿ ಆದೇಶ ಸಂಧಿಗೆ ಉದಾಹರಣೆ. ಆದೇಶ ಸಂಧಿ. ಸರಿಯಾದ ಉತ್ತರ ಕಡುವೆಳಪು. ಕಡು ಪ್ಲಸ್ ಬೆಳಪು ಕಡುವೆಳಪು. ಕೆಳಗಿನವುಗಳಲ್ಲಿ ಗುಣಸಂಧಿಗೆ ಉದಾಹರಣೆ. ಸರಿಯಾದ ಉತ್ತರ ಸೂರ್ಯೋದಯ. ಸೂರ್ಯ ಪ್ಲಸ್ ಉದಯ ಸೂರ್ಯೋದಯ. ಅ ಆಕಾರಗಳಿಗೆ ಉ ಉಕಾರಗಳು ಪರವಾದರೆ ಓಕಾರ ಆದೇಶವಾಗಿ ಬರುತ್ತದೆ. ಪ್ರಶ್ನೆ 13, ಕೆಳಗಿನವುಗಳಲ್ಲಿ ಯಾವುದು ಎನ್ ಸಂಧಿಗೆ ಉದಾಹರಣೆಯಲ್ಲ? ಸರಿಯಾದ ಉತ್ತರ ಸೂರ್ಯೋದಯ. ಇದು ಗುಣಸಂಧಿಗೆ ಉದಾಹರಣೆಯಾಗುತ್ತೆ. ಅತ್ಯವಸರ, ಜಾತ್ಯತೀತ, ಕೋಟ್ಯಾನುಕೋಟಿ ಇವು ಎನ್ ಸಂಧಿಗೆ ಉದಾಹರಣೆಯಾಗುತ್ತವೆ. ಮುಂದಿನ ಪ್ರಶ್ನೆ, ಬಟ್ಟ ಬಯಲು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಸರಿಯಾದ ಉತ್ತರ ದ್ವಿರುಕ್ತಿ. ಬಯಲು ಪ್ಲಸ್ ಬಯಲು ಬಟ್ಟ ಬಯಲು. ಪ್ರಶ್ನೆ 15, ಹುಳಹುಪ್ಪಡಿ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಜೋಡುನುಡಿ. ಕೆಳಗಿನವುಗಳಲ್ಲಿ ತತ್ಪುರುಷ ಸಮಾಸಕ್ಕೆ ಉದಾಹರಣೆ. ತತ್ಪುರುಷ. ಸರಿಯಾದ ಉತ್ತರ ಮೇದಿನಿಪತಿ. ಮುಂದಿನ ಪ್ರಶ್ನೆ, ಹೊಗೆದೋರು ಪದವು ಈ ಸಮಾಸಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಕ್ರಿಯಾ ಸಮಾಸ. ಮಗ ಎಂಬ ಅರ್ಥ ಕೊಡುವ ಪದ. ಸರಿಯಾದ ಉತ್ತರ ತನುಜ. ದೃಗುಜಲ ಪದದ ಅರ್ಥ? ಸರಿಯಾದ ಉತ್ತರ ಕಣ್ಣೀರು. ದೃಗುಜಲ ಅಂದರೆ ಕಣ್ಣೀರು.
ಮುಂದಿನ ಪ್ರಶ್ನೆ, ಕಪ್ಪು ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಸರಿಯಾದ ಉತ್ತರ ತದ್ಧಿತಾಂತ ಭಾವನಾಮ. ಕರಿದರ ಭಾವ ಕಪ್ಪು. ಕೆಳಗಿನವುಗಳಲ್ಲಿ ಆದೇಶ ಸಂಧಿಗೆ ಉದಾಹರಣೆ ಪೋಗಲ್ ವೇಳ್ಕುಂ. ಬಿಡಿಸಿ ಬರೆದಾಗ ಪೋಗಲ್ ಪ್ಲಸ್ ಬೇಳ್ಕುಂ, ಪೋಗಲ್ ಬೇಳ್ಕುಂ. ಉತ್ತರ ಪದದ ಆದಿಯಲ್ಲಿರುವ ಪ ಬ ಮಗಳಿಗೆ ವಕಾರ ಆದೇಶ. ತಕ್ಕನಿತು ಪದವು ಈ ಸಂಧಿಗೆ ಉದಾಹರಣೆ. ಸರಿಯಾದ ಉತ್ತರ ಲೋಪಸಂಧಿ. ತಕ್ಕ ಪ್ಲಸ್ ಅನಿತು. ಪೂಳ್ದೆಡೆ ಪದವು ಈ ಸಂಧಿಗೆ ಉದಾಹರಣೆ. ಸರಿಯಾದ ಉತ್ತರ ಲೋಪಸಂಧಿ. ಪೂರ್ದ ಪ್ಲಸ್ ಎಡೆ. ಪೂರ್ವ ಪದದ ಕೊನೆಯ ಸ್ವರ ಲೋಪವಾಗುತ್ತದೆ. ಕೆಳಗಿನ ಪದಗಳಲ್ಲಿ ಕರ್ಮಧಾರೆಯ ಸಮಾಸಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಅತಿ ಕುಟಿಲ. ಮುಂದಿನ ಪ್ರಶ್ನೆ, ಧನಹರಣ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ತತ್ಪುರುಷ ಸಮಾಸ. ಮುಂದಿನ ಪ್ರಶ್ನೆ, ಈ ಕೆಳಗಿನ ಪದಗಳಲ್ಲಿ ಕ್ರಿಯಾ ಸಮಾಸಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಬಲವಂದು. ಮುಂದಿನ ಪ್ರಶ್ನೆ, ಸಾಕ್ಷಿ ಮಾಡಿ ಪದವು ಈ ಸಮಾಸಕ್ಕೆ ಉದಾಹರಣೆಯಾಗಿದೆ. ಸಾಕ್ಷಿ ಮಾಡಿ ಇದು ಕ್ರಿಯಾ ಸಮಾಸ. ವ್ಯಯ ಪದದ ತದ್ಭವ ರೂಪ ಬೀಯ, ವ್ಯಯ ಬೀಯ. ಯಜ್ಞ ಪದದ ತದ್ಭವ ರೂಪ ಜನ್ನ. ಪೂದೋಟ ಪದವು ಈ ಸಮಾಸಕ್ಕೆ ಉದಾಹರಣೆ. ಸರಿಯಾದ ಉತ್ತರ ತತ್ಪುರುಷ ಸಮಾಸ. ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದು ತತ್ಪುರುಷ ಸಮಾಸ. ವ್ಯಾಪಾರಿ ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ವಸ್ತುವಾಚಕ. ಮತ್ತೆ ವಸ್ತುವಾಚಕದಲ್ಲಿ ಮೂರು ಪ್ರಕಾರಗಳು: ರೂಢನಾಮ, ಅಂಕಿತನಾಮ, ಅನ್ವರ್ಥನಾಮ. ಇಲ್ಲಿ ವಸ್ತುವಾಚಕ, ಗುಣವಾಚಕ, ಸಂಖ್ಯಾವಾಚಕ, ಪರಿಮಾಣವಾಚಕ ಕೇಳಿರೋದ್ರಿಂದ ಉತ್ತರ ವಸ್ತುವಾಚಕ. ಪರಿಮಾಣವಾಚಕಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಇನಿತು ಅನಿತು. ಅನ್ವರ್ಥನಾಮಕ್ಕೆ ಉದಾಹರಣೆ ಶಿಕ್ಷಕ. ಅರ್ಥಕ್ಕನುಸಾರವಾಗಿ ಕರೆಯಲ್ಪಡುವಂತಹ ಹೆಸರುಗಳು. ಆತ್ಮಾರ್ಥಕ್ಕೆ ಸರ್ವನಾಮಕ್ಕೆ ಉದಾಹರಣೆ ತಾವು. ಆತ್ಮಾರ್ಥಕ ಸರ್ವನಾಮಗಳು ತಾನು, ತಾವು, ತನ್ನ, ತಮ್ಮ. ಇದು ತುಂಬ ಮುಖ್ಯವಾದಂಥ ಪ್ರಶ್ನೆ. ಮುಂದಿನ ಪ್ರಶ್ನೆ, ಪ್ರಥಮ ಪುರುಷಕ್ಕೆ ಉದಾಹರಣೆ. ಉತ್ತರ ಅವಳು. ಪ್ರಥಮ ಪುರುಷ, ಪುರುಷಾರ್ಥಕ ಸರ್ವನಾಮಗಳಲ್ಲಿ ಪ್ರಥಮ ಪುರುಷ ಅವನು, ಅವಳು, ಅದು, ಅವರು, ಅವು ಮುಂತಾದವು. ಕೃದಂತ ನಾಮಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಮಾಡಿದ. ಕೃದಂತ ನಾಮ. ಮುಂದಿನ ಪ್ರಶ್ನೆ, ನೆನಪು ಪದವು ಈ ವ್ಯಾಕರಣಾಂಶಕ್ಕೆ ಸೇರಿದೆ. ನೆನೆಯುವುದರ ಭಾವ ನೆನಪು, ಇದು ಕೃದಂತ ಭಾವನಾಮ. ಯೋಧನು ಪದದಲ್ಲಿರುವ ವಿಭಕ್ತಿ ಪ್ರಥಮ, ಪ್ರಥಮ ಉ.
ಮುಂದಿನ ಪ್ರಶ್ನೆ, ಮಾಡಿ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಕೃದಂತಾವ್ಯಯ. ಟ ವರ್ಗದ ಕೊನೆಯಲ್ಲಿರುವ ಅನುನಾಸಿಕ ಅಕ್ಷರ ನ, ಟ ಠ ಡ ಢ ನ. ಬರೆದಾನು ಪದವು ಕ್ರಿಯಾಪದವು ಈ ರೂಪದಲ್ಲಿದೆ. ಉತ್ತರ ಸಂಭವನಾರ್ಥಕ. ಬರೆದಾನು ಅಂದರೆ ಸಂಭವ ಅಂದರೆ ಬರೆಯಬಹುದು, ಬರೆಯದೇನೂ ಇರಬಹುದು, ಸಂಭವ. ಶಾಲೆಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ. ಸರಿಯಾದ ಉತ್ತರ ಸಪ್ತಮಿ, ಅಲ್ಲಿ. ಚಲುವಿಕೆ ಈ ಪದದಲ್ಲಿರುವ ತದ್ದಿತ ಪ್ರತ್ಯಯ ಇಕೆ. ಕುರುಡ ಪದವು ಈ ನಾಮಪದಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಅನ್ವರ್ಥನಾಮ. ಕುರುಡ, ಕುಂಟ, ಮೂಗ, ಕಿವುಡ. ಮುಂದಿನ ಪ್ರಶ್ನೆ, ಭುವನ ಪದವು ಈ ಗಣಕ್ಕೆ ಸೇರಿದೆ. ಸರಿಯಾದ ಉತ್ತರ ನ ಗಣ. ಗುರುಲಘು ಮೂರಿರೆ ಮನಗಣ, ಗುರುಲಘು ಮೊದಲಿರೆ ಭಯಗಣ, ಗುರುಲಘು ನಡುವಿರೆ ಜರಗಣ, ಗುರುಲಘು ಕೊನೆಗೆರೆ ಸತಗಣ. ಕನ್ನಡ ವರ್ಣಮಾಲೆಯಲ್ಲಿರುವ ಅವರ್ಗೀಯ ವ್ಯಂಜನಗಳ ಸಂಖ್ಯೆ 9. ಶಾಲೆಯವರೆಗೆ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಸರಿಯಾದ ಉತ್ತರ ತದ್ದಿತಾಂತಾವ್ಯಯ. ಮುಂದಿನ ಪ್ರಶ್ನೆ, ತದ್ದಿತಾಂತ ಭಾವನಾಮಕ್ಕೆ ಉದಾಹರಣೆ ಚಲುವಿಕೆ. ತದ್ದಿತಾಂತ ಭಾವನಾಮದ ಪ್ರತ್ಯಯಗಳು ತನ, ಇಕೆ, ಪು, ಮೆ. ಕಂಬನಿ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಸರಿಯಾದ ಉತ್ತರ ನುಡಿಗಟ್ಟು. ದ್ವಿರುಕ್ತಿ ಆಗಲ್ಲ, ಅನುಕರಣಾವ್ಯಯ ಆಗಲ್ಲ, ಜೋಡು ನುಡಿ ಆಗಲ್ಲ. ಅಯ್ಯೋ ಹೀಗಾಗಬಾರದಾಗಿತ್ತು ಈ ವಾಕ್ಯದ ಕೊನೆಯಲ್ಲಿ ಇರಬೇಕಾದ ಲೇಖನ ಚಿಹ್ನೆ ಭಾವಸೂಚಕ ಚಿಹ್ನೆ. ಮುಂದಿನ ಪ್ರಶ್ನೆ, ತೃತೀಯ ವಿಭಕ್ತಿಯ ಕಾರಕಾರ್ಥ. ಸರಿಯಾದ ಉತ್ತರ ಕರಣಾರ್ಥ. ಕರ್ತೃ, ಕರ್ಮ, ಕರಣ, ಸಂಪ್ರದಾನ, ಅಪದಾನ, ಸಂಬಂಧ, ಅಧಿಕರಣ. ವಿಭಕ್ತಿ ಪ್ರತ್ಯಯದ ಮೇಲೆ ಒಂದು ಪ್ರಶ್ನೆ ಬಂದೇ ಬರುತ್ತೆ ವಿದ್ಯಾರ್ಥಿಗಳೇ. ಅದಕ್ಕಾಗಿ ಹೊಸಗನ್ನಡ ಪ್ರತ್ಯಯಗಳು, ಹಳಗನ್ನಡದ ಪ್ರತ್ಯಯಗಳು, ಕಾರಕಗಳನ್ನು ನೀವು ಓದಿಕೊಂಡು ಹೋಗಬೇಕು. ಮುಂದಿನ ಪ್ರಶ್ನೆ, ರೈತರು ರಸ್ತೆಯಲ್ಲಿ ಅಪಘಾತವಾಯಿತೆಂಬ ಸುದ್ದಿ ಕೇಳಿ ಅವರು ಅಲ್ಲಿಗೆ ಓಡಿ ಬಂದರು. ಇದು ಮಿಶ್ರವಾಕ್ಯ. ಓಡಿ ಬಂದರು ಅನ್ನೋದು ಪ್ರಧಾನ ವಾಕ್ಯ, ಇವೆಲ್ಲ ಅಪಘಾತವಾಯಿತು ಸುದ್ದಿ ಕೇಳಿ ಅನ್ನೋದು ಅಧೀನ ವಾಕ್ಯಗಳು. ಮುಂದಿನ ಪ್ರಶ್ನೆ, ಮಳೆಯು ಪಟಪಟ ಸುರಿಯಿತು. ಇಲ್ಲಿ ಗೆರೆ ಎಳೆದಿರುವ ಪದ್ಯದಲ್ಲಿರುವ ವ್ಯಾಕರಣಾಂಶ ಪಟಪಟ ಅನ್ನೋದು ಅನುಕರಣಾವ್ಯಯ. ಅನುಕರಣಾವ್ಯಯ ಅಂದರೆ ಅರ್ಥವಿಲ್ಲದ ಧ್ವನಿ ವಿಶೇಷಣಗಳನ್ನು ನಾವು ಯಾವ ರೀತಿ ಕೇಳಿಸ್ಕೋತೇವಲ್ಲ ಅದೇ ರೀತಿ ಹೇಳೋದು. ಬೆಂಗಳೂರು ಇದು ನಾಮಪದ.
ಕಂಗೆಡು ಇದು ಈ ಸಮಾಸಕ್ಕೆ ಉದಾಹರಣೆ ಕ್ರಿಯಾ ಸಮಾಸ. ಕಣ್ಣಿನಿಂದ ಪ್ಲಸ್ ಕೆಡು ಕಂಗೆಡು. ಕನ್ನಡ ವರ್ಣಮಾಲೆಯಲ್ಲಿರುವ ವ್ಯಂಜನಗಳ ಸಂಖ್ಯೆ 34. ಮುಂದಿನ ಪ್ರಶ್ನೆ, ಕನ್ನಡ ವರ್ಣಮಾಲೆಯಲ್ಲಿರುವ ಮಹಾಪ್ರಾಣಾಕ್ಷರಗಳ ಸಂಖ್ಯೆ. ಸರಿಯಾದ ಉತ್ತರ 10. ಹಿಂದೂಸ್ತಾನಿ ಪದಕ್ಕೆ ಉದಾಹರಣೆಯಾದ ಪದ ಕಾಗದ. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಅನುನಾಸಿಕ ಅಕ್ಷರಗಳ ಸಂಖ್ಯೆ 5. ಕನ್ನಡ ವರ್ಣಮಾಲೆಯಲ್ಲಿರುವ ಒಟ್ಟು ಸ್ವರಾಕ್ಷರಗಳ ಸಂಖ್ಯೆ 13. ಕನ್ನಡ ವರ್ಣಮಾಲೆಯಲ್ಲಿರುವ ಐ ಅಕ್ಷರವು ಡ್ಯಾಶ್ ಆಗಿದೆ. ಉತ್ತರ ದೀರ್ಘಸ್ವರ. ಕನ್ನಡ ವರ್ಣಮಾಲೆಯಲ್ಲಿ ದೀರ್ಘಸ್ವರಗಳ ಸಂಖ್ಯೆ. ಸರಿಯಾದ ಉತ್ತರ 7. ಮುಂದಿನ ಪ್ರಶ್ನೆ, ಅನ್ವರ್ಥ ನಾಮಕ್ಕೆ ಉದಾಹರಣೆ. ಸರಿಯಾದ ಉತ್ತರ ಕುರುಡ. ಮುಂದಿನ ಪ್ರಶ್ನೆ, ಇದು ಭಿನ್ನಾರ್ಥ ಕೊಡುವ ಜೋಡುನುಡಿ ಅಲ್ಲ. ಸರಿಯಾದ ಉತ್ತರ ಹಾಲುಗೀಲು. ಬಾಲಕ ಇದು ಬಗಣವಾದರೆ ನರರ ಇದು ನಗಣ. ಕನ್ನಡದಲ್ಲಿರುವ ಖ್ಯಾತ ಕರ್ನಾಟಕ ವೃತ್ತಗಳ ಸಂಖ್ಯೆ. ಸರಿಯಾದ ಉತ್ತರ 6. ಅಂಕಿತನಾಮ ಪದಕ್ಕೆ ಉದಾಹರಣೆ ಸರಸ್ವತಿ. ಇದು ಅನ್ವರ್ಥನಾಮ ಪದಕ್ಕೆ ಉದಾಹರಣೆ. ಸರಿಯಾದ ಉತ್ತರ ವ್ಯಾಪಾರಿ. ಅಕರ್ಮಕ ಧಾತು ಇದು. ಸರಿಯಾದ ಉತ್ತರ ಮಲಗು. ಮುಂದಿನ ಪ್ರಶ್ನೆ, ಮೂಗ ಇದು ಈ ನಾಮಕ್ಕೆ ಉದಾಹರಣೆಯಾಗಿದೆ. ಸರಿಯಾದ ಉತ್ತರ ಅನ್ವರ್ಥನಾಮ. ಬಾರನು ಈ ಪದದ ವ್ಯಾಕರಣಾಂಶ ರೂಪ ನಿಷೇಧಾರ್ಥಕ. ಅವರು ಬೆಂಗಳೂರಿಗೆ ಹೋದರು ಗೆರೆ ಎಳೆದ ಪದದ ವಿದ್ಯಾರ್ಥಕ ರೂಪ. ಸರಿಯಾದ ಉತ್ತರ ಹೋಗಲಿ. ಇವುಗಳಲ್ಲಿ ಸರ್ವನಾಮ ಪದ ಯಾವುದು? ಸರಿಯಾದ ಉತ್ತರ ನಾನು. ಹಾಡುತ್ತಾಳೆ ಈ ಪದದ ನಿಷೇಧಾರ್ಥಕ ರೂಪ. ಸರಿಯಾದ ಉತ್ತರ ಹಾಡಳು. ಕ್ರಿಯಾಪದದ ಮೂಲ ರೂಪಕ್ಕೆ ನಾವು ಧಾತು ಎಂದು ಕರೆಯುತ್ತೇವೆ. ಕೆಳಗಿನವುಗಳಲ್ಲಿ ಸಂಭವನಾರ್ಥಕ ರೂಪ ಬರೆದಾನು. ಕೆಳಗಿನವುಗಳಲ್ಲಿ ನಿಷೇಧಾರ್ಥಕ ರೂಪ. ಸರಿಯಾದ ಉತ್ತರ ಹೋಗನು. ಸ್ರಗ್ಧರ ವೃತ್ತದ ಪ್ರತಿ ಸಾಲಿನಲ್ಲಿರುವ ಅಕ್ಷರಗಳ ಸಂಖ್ಯೆ 21. ಕನ್ನಡ ವರ್ಣಮಾಲೆಯಲ್ಲಿರುವ ಅಲ್ಪಪ್ರಾಣಾಕ್ಷರಗಳ ಸಂಖ್ಯೆ 10. ತೀರ್ಥ ಪ್ರಸಾದ ಇದು ಜೋಡಿ ಪದ. ಬರೆಯಿರಿ ಇದು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ ವಿದ್ಯಾರ್ಥಕ ರೂಪ. ನೀವು ಬರೆಯಿರಿ, ಅವನು ಬರೆಯಲಿ. ರಾಮನೋಳ್ ಇದು ಈ ಗಣಕ್ಕೆ ಉದಾಹರಣೆ. ಸರಿಯಾದ ಉತ್ತರ ರಗಣ.
ಮುಂದಿನ ಪ್ರಶ್ನೆ, ದೆಸೆಯಿಂದ ಈ ಪದದಲ್ಲಿರುವ ವಿಭಕ್ತಿ ಪಂಚಮಿ. ಬರವಣಿಗೆಯಲ್ಲಿ ಇನ್ನೊಬ್ಬರ ಹೇಳಿಕೆಯನ್ನು ಯಥಾವತ್ತಾಗಿ ಬರೆಯುವಾಗ ಬಳಸುವ ಲೇಖನ ಚಿಹ್ನೆ ಉದ್ಧರಣ. ಶಾಲೆಯಲ್ಲಿ ಈ ಪದದಲ್ಲಿರುವ ವಿಭಕ್ತಿ ಸಪ್ತಮಿ. ಷಷ್ಠಿ ವಿಭಕ್ತಿಯ ಕಾರಕವಲ್ಲ, ಇದು ಸಂಬಂಧ. ಷಷ್ಠಿ ವಿಭಕ್ತಿಯ ಕಾರಕ. ಇವುಗಳಲ್ಲಿ ಅಧಿಕರಣ ಕಾರಕಾರ್ಥಕ್ಕೆ ಸಂಬಂಧಿಸಿದ ವಿಭಕ್ತಿ ಸರಿಯಾದ ಉತ್ತರ ಸಪ್ತಮಿ. ಷಟ್ಪದಿಯ ಒಟ್ಟು ಪಾದಗಳ ಸಂಖ್ಯೆ 6. ಭಾಮಿನಿ ಷಟ್ಪದಿಯ ಒಟ್ಟು ಮಾತ್ರೆಗಳ ಸಂಖ್ಯೆ 102. ಹೂವಾಡಿಗ ಇದು ಯಾವ ತದ್ಧಿತಾಂತಕ್ಕೆ ಉದಾಹರಣೆ? ಸರಿಯಾದ ಉತ್ತರ ತದ್ಧಿತಾಂತ ನಾಮ. ಓಟ ಈ ಪದ ಯಾವ ಕೃದಂತಕ್ಕೆ ಸೇರಿದೆ? ಕೃದಂತ ಭಾವನಾಮ. ಅಂಜಿಕೆ ಇದು ಈ ಕೃದಂತಕ್ಕೆ ಉದಾಹರಣೆ ಕೃದಂತ ಭಾವನಾಮ. ಅಂಜುವುದರ ಭಾವ ಅಂಜಿಕೆ. ತದ್ಧಿತಾಂತ ನಾಮಕ್ಕೆ ಉದಾಹರಣೆ ಸರಿಯಾದ ಉತ್ತರ ಕನ್ನಡಿಗ. ಅವರು ಬೆಂಗಳೂರಿಗೆ ಹೋದರು. ಗೆರೆ ಎಳೆದ ಪದದ ಸಂಭವನಾರ್ಥಕ ರೂಪ ಹೋದಾರು. ಬೇಗ ಬೇಗ ಈ ಪದವು ಈ ವ್ಯಾಕರಣಾಂಶಕ್ಕೆ ಉದಾಹರಣೆ. ಬೇಗ ಬೇಗ ಅನ್ನೋದು ದ್ವಿರುಕ್ತಿ. ಹೇಳು ಹೇಳು ಪದವು ಇದು ಸಹಿತ ದ್ವಿರುಕ್ತಿ. ಪೂರ್ವೋತ್ತರ ಪದಗಳೆರಡು ನಾಮಪದಗಳಾಗಿದ್ದು ಉತ್ತರ ಪದದ ಅರ್ಥ ಪ್ರಧಾನವಾಗಿದ್ದರೆ ಅದು ತತ್ಪುರುಷ ಸಮಾಸ. ಕೃತ್ ಪ್ರತ್ಯಯ ಹೊಂದಿರುವ ಪದ ನೆನಪು. ಚಂಪಕಮಾಲಾ ವೃತ್ತದ ಪ್ರತಿ ಸಾಲಿನ ಅಕ್ಷರಗಳ ಸಂಖ್ಯೆ 21. ಚಂಪಕಮಾಲೆಯಲ್ಲಿರುವ ಗಣಗಳ ಸಂಖ್ಯೆ 7 ಗಣಗಳು.